ಸಿದ್ದರಾಮಯ್ಯನವರ ನಡವಳಿಕೆ ಬಗ್ಗೆ.
ಸರ್, ಟಿ ವಿ ಚಾನಲ್ಗಳು ಸಿದ್ದರಾಮಯ್ಯ ಅವರು ಯುದ್ಧ ಬೇಡ ಅಂತ ಹೇಳಿದ್ದಾರೆ ಅಂತಂದು ಒಂದು ವಿಚಾರ.
ಅಲ್ಲಿ ಟಿ ವಿ ಚಾನೆಲ್ಗಳಲ್ಲಿ ಭಾಳ ಚರ್ಚೆ ಆಗ್ತಾ ಇದೆ ಸರ್ ಸಿದ್ದರಾಮಯ್ಯ ಹೇಳಿಕೆ.
ಅದಕ್ಕೆ ಹೇಳಿದಲ್ರಿ, ಪಾಕಿಸ್ತಾನದಲ್ಲಿ ಸಿದ್ದರಾಮಯ್ಯನವರಿಗೆ ನಮ್ಮ ದೇಶದಲ್ಲಾದರೆ ದೇ ಸಿದ್ದರಾಮಯ್ಯ ಹೆಸರಲ್ಲಿ ದೇವಸ್ಥಾನ ಕಟ್ಟಿಸ್ತಾರೆ ಅಂತ ಹೇಳ್ತಾ ಇದ್ದೆ. ಪಾಕಿಸ್ತಾನ ಪರವಾಗಿ ಮಾತನಾಡಿರೋದ್ರಿಂದ ಒಂದು ರೀತಿ ಸಿದ್ದರಾಮಯ್ಯನವರ ನಡವಳಿಕೆನೂ ಕೂಡ ದೇಶ ವಿರೋಧಿ ನಡವಳಿಕೆನೇ. ಇವರು ಇವರ ಹೇಳಿಕೆಯಿಂದ ಪಾಕಿಸ್ತಾನದಲ್ಲಿ ಇವತ್ತು ಪಟಾಕಿ ಸಿಡಿಸ್ತಾರೆ, ಸಂಭ್ರಮಾಚರಣೆ ಮಾಡ್ತಾರೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರ ಹೆಸರಲ್ಲಿ ಒಂದು ಮಸೀದಿ ಕಟ್ಟಿಸಿದ್ರು ಕೂಡ ಆಶ್ಚರ್ಯ ಇಲ್ಲ ಪಾಕಿಸ್ತಾನದಲ್ಲಿ. ಈಗಲಾದ್ರೂ ಕೂಡ ಅದನ್ನು ಅರ್ಥ ಮಾಡಿಕೊಂಡು ನೀವು ಮುಖ್ಯಮಂತ್ರಿಗಳು ಅನ್ನೋದನ್ನು ಮರೆತು, ಭಾರತೀಯ ಅನ್ನೋದನ್ನು ಕೂಡ ಮರೆತು ಈ ಹೇಳಿಕೆಗಳನ್ನೇನು ಕೊಡ್ತಾ ಇದ್ದೀರಿ, ಇದು ಖಂಡನೀಯ.
ಭಾಳ ಪ್ರಮುಖವಾಗಿ ಹಿಂದೂಗಳನ್ನು ನೋಡಿ ಹೊಡೆದಿದ್ದಾರೆ ಅನ್ನುವಂಥದ್ದು ಭಾಳ ಚರ್ಚೆ ಆಗಿತ್ತು. ಅಲ್ಲಿ ದಾಳಿಗೊಳಗಾದ ಕುಟುಂಬಗಳು ಕೂಡ ಹೇಳಿದರು
ಅರೆ, ಯಾವ ಕುಟುಂಬದವರು ದಾಳಿಗೆ ಒಳಗಾಗಿರ್ತಕ್ಕಂಥ ಕುಟುಂಬದ ಸದಸ್ಯರು ಅವರೇ ಹೇಳಿಕೆ ನೀಡಿದ್ದಾರೆ. ಹಿಂದೂಗಳು ಹೌದೋ ಅಲ್ವೋ ಅಂತೇಳಿ ಬೇಕಾಬಿಟ್ಟು ಹೇಳಿಕೆನ ಕೊಡ್ತಾರೆ. ಆ ಸಿದ್ದರಾಮಯ್ಯ ಸಚಿವ ಸಂಪುಟ ಸದಸ್ಯರುಗಳು ಬೇಕಾಬಿಟ್ಟು ಹೇಳಿಕೆನ ಕೊಡ್ತಾರೆ. ಯಾವ ಸಂದರ್ಭದಲ್ಲಿ ಹೇಗೆ ನಡ್ಕೋಬೇಕು, ಇಡೀ ದೇಶ ಒಕ್ಕೊರಳಿನಿಂದ ಇವತ್ತು ಪಾಕಿಸ್ತಾನದ ಅಟ್ಟಹಾಸವನ್ನ ಮೆಟ್ಟಿ ನಿಲ್ಲಬೇಕು, ಮಟ್ಟ ಹಾಕಬೇಕು ಅಂಥೇಳಿ ಈ ಒಂದು ವಾತಾವರಣ ಇಡೀ ದೇಶದಲ್ಲಿದ್ದಾಗ ಅಲ್ಲಿ ಈ ರೀತಿ ಹೇಳಿಕೆಗಳನ್ನು ನೀಡ್ತಕ್ಕಂಥದ್ದು ಸಿದ್ದರಾಮಯ್ಯನವರು, ಅವರ ಸಚಿವ ಸಂಪುಟ ಸದಸ್ಯರು ಈ ರೀತಿ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ನೇರವಾಗಿ ಹೇಳ್ತಾನೆ, ಇದು ದೇಶದ್ರೋಹಿ ಚಟುವಟಿಕೆನೇ. ಇದು ದೇಶದ್ರೋಹಿ ಚಟುವಟಿಕೆ, ದೇಶದ ದೇಶದ ವಿರುದ್ಧ ನಿಲುವನ್ನ ಸಿದ್ದರಾಮಯ್ಯನವರು ಅವರ ಮಂತ್ರಿಮಂಡಲ ಸದಸ್ಯರು ತಳ್ಕೊಳ್ ತೆಗೆದುಕೊಂಡಿದ್ದಾರೆ.
ಸರ್. ಬರೀ ಕುಟುಂಬದವರು ಹೇಳಿದ್ದೊಂದೇ ಆಯಿತು, ಜೊತೆಗೆ ಪ್ರಾಥಮಿಕ ತನಿಖೆ.